ಬಾಳು ಬೆಳಗುಂದಿಯ ಮನೆಗೆ ಬಂದಂತ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ Dyamesha ನಂತರದಲ್ಲಿ ಒಂದು ಈವೆಂಟ್ಗೂ ಕೂಡ ಹೋಗ್ತಾರೆ. ಒಟ್ಟಿಗೆ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಗಣೇಶೋತ್ಸವದ ಪ್ರಯುಕ್ತ ಬಾಳು ಬೆಳಗುಂದಿಗೆ ಒಂದು ಕಾರ್ಯಕ್ರಮ ಸಿಕ್ಕಿರುತ್ತೆ. ಅದರಲ್ಲಿ ದ್ಯಾಮೇಶನ್ ಕೂಡ ಇನ್ಕ್ಲೂಡ್ ಮಾಡ್ಕೋತಾರೆ. ನಿಜಕ್ಕೂ ಕೂಡ ಒಂದು ಹೆಲ್ಪಿಂಗ್ ನೇಚರ್ ಅಂತ ಬಂದ್ರೆ Balu Belagundi ಸೂಪರ್ ಅಂತ ಹೇಳ್ಬೋದು. ಬಾಳು ಬೆಳಗುಂದಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಸಾಕಷ್ಟು ಈವೆಂಟ್ ಗಳನ್ನ ಕೊಡ್ತಾ ಇರ್ತಾರೆ, ರಸಮಂಜರಿ ಕಾರ್ಯಕ್ರಮ. ಸೊ ಅದರಲ್ಲಿ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಸಿಂಗರ್ಸ್ ಗಳು ಕೂಡ ಇರ್ತಾರೆ Balu Belagundi ಟೀಮ್ ನಲ್ಲಿ. ಈಗ Dyamesha ಕೂಡ ಸೇರ್ಕೊಂಡು ಸೂಪರ್ ಆಗಿ ಹಾಡನ್ನ ಆಡಿದ್ದಾರೆ, ಜನರನ್ನ ರಂಜಿಸಿದ್ದಾರೆ, ಜನರಂತೂ ಕುಣಿದು ಕುಪ್ಪಳಿಸಿದ್ದಾರೆ. ದ್ಯಾಮೇಶನ್ ಹಾಡು ಅಂದ್ರೆ ಕೇಳ್ಬೇಕಾ, ಸೂಪರ್ ಆಗಿರುತ್ತೆ, ಸಖತ್ತಾಗಿ ಆಡ್ತಾರೆ. ಅವರು ಕೂಡ ಮೂಲತಃ ಅದೇ ಭಾಗದವರಾದ, ಬಳ್ಳಾರಿ ಭಾಗದವರಾದಂತ ಕಾರಣ ಅವ್ರಿಗೆ ಜಾನಪದ ಆಗಿರ್ಬೋದು, ಸೊ ಇದ್ರ ಮೇಲೆ ಬಹಳಷ್ಟು ಅಪಾರವಾದಂತ ನಂಟು ಮತ್ತೆ ಒಲವು. ಸಿಕ್ಕಾಪಟ್ಟೆ ಸೂಪರ್ ಆಗಿ ಹಾಡನ್ನು ಕೂಡ ಆಡ್ತಾರೆ, ಬರೆಯುವುದನ್ನು ಕೂಡ ಅವ್ರಿಗೂ ಕೂಡ ಅಂದ್ರೆ ಸಾಹಿತ್ಯ ಆಗಿರ್ಬೋದು, ಅದ್ರ ಬಗ್ಗೆ ಕೂಡ ಅವ್ರಿಗೆ ಸ್ವಲ್ಪ ಆಸಕ್ತಿ ಕೂಡ ಇದೆ. ಸೊ ಹೀಗಾಗಿ Balu Belagundi ಜೊತೆ ಸೇರ್ಕೊಂಡು ಸೂಪರ್ ಆಗಿ ರಸಮಂಜರಿ ಕಾರ್ಯಕ್ರಮದಲ್ಲಿ ಮಿಂಚಿದ್ದಾರೆ. Dyamesha ಮತ್ತೆ ಬಾಳು ಒಟ್ಟಿಗೆ ಇಬ್ಬರನ್ನ ಸಹ ನೋಡಿ ಜನರು ತುಂಬಾನೇ ಖುಷಿಯಾಗಿ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಂಡಿದ್ದಾರೆ, ಕುಣಿದು ಕುಪ್ಪಳಿಸಿದ್ದಾರೆ. ಸಖತ್ತಾಗಿರುವಂತಹ ಒಂದು ಡ್ಯಾನ್ಸ್ಗಳು, ಸಖತ್ತಾಗಿರುವಂತಹ ಹಾಡುಗಳು, ಜನಪದ ಹಾಡುಗಳಾಗಿರ್ಬೋದು, ಸಿನಿಮಾ ಹಾಡುಗಳು ಎಲ್ಲವನ್ನೂ ಕೂಡ ಆಡಿದ್ದಾರೆ Balu Belagundi ಮತ್ತೆ ದ್ಯಾಮೇಶನ ಒಂದು ಟೀಮ್ ಅಂತಾನೆ ಹೇಳ್ಬೋದು.